ಮಕ್ಕಳೇ, ಈ ಕ್ವಶನ್ಗಳಲ್ಲಿ ಏನಂತ ಹೇಳಿದ್ರೆ ಸ್ಟೇಟ್ಮೆಂಟ್ ಮಾಡೋದು ಅಂದರೆ ಒಂದು ಸಮೀಕರಣವನ್ನು ಮಾಡೋದು, ಈಕ್ವೇಷನನ್ನು ಮಾಡೋದು ಇಂಪಾರ್ಟೆಂಟ್ ಮಕ್ಕಳೇ. ಈಕ್ವೇಷನನ್ನು ಮಾಡಿದ್ರೆ ನಿಮ್ಗೆ ಗೊತ್ತಿದೆ, ಆದೇಶ ವಿಧಾನದಲ್ಲೇ ಮಾಡಬೇಕಾಗಿದ್ದು, ಸಬ್ಸ್ಟಿಟ್ಯೂಷನ್ ಮೆಥಡಲ್ಲೇ ಮಾಡಬೇಕಾಗಿದ್ದು, ಈಸಿಯಾಗಿ ಮಾಡಿಬಿಡ್ಬೋದು. ನೋಡಿ, ಎರಡು ಸಂಖ್ಯೆಗಳ the difference between two number, difference ಅಂತ ಹೇಳಿದ್ರೆ ಮೈನಸ್ ಅಂತ ಅರ್ಥ. ಡಿಫ್ರೆನ್ಸ್ ಮಾಡೋದು ಅಂದರೆ ವ್ಯತ್ಯಾಸ ಅಂತ ಹೇಳಿದ್ರೆ ಏನಂತ ಅರ್ಥ? ಮೈನಸ್ ಅಂತ ಅರ್ಥ. ಎರಡು ಸಂಖ್ಯೆ, ಒಂದು ಸಂಖ್ಯೆನ ಏನಂತ ತಗೊಳ್ಳೋಣ? ಎಕ್ಸ್ ಅಂತ ತಗೊಳ್ಳೋಣ. ಇನ್ನೊಂದು ಸಂಖ್ಯೆನ ಏನಂತ ತಗೊಳ್ಳೋಣ? ವೈ ಅಂತ ತಗೊಳ್ಳೋಣ. So difference between two number is 26. ಅರ್ಥ ಆಯ್ತಲ್ಲ ಮಕ್ಕಳೇ? One number is 3 times the, one number is 3 times the, ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ. ಇದು ಮೂರರಷ್ಟಾಗಬೇಕು, ಮಾರಾಗ್ಬಿಡ್ತು, ಮೂರರಷ್ಟಿದೆ, 3 ಟೈಮ್ಸ್ ಅಂತ. ಒಂದು ಸಂಖ್ಯೆ ಎಕ್ಸ್ ಆಗಿದ್ರೆ ಇನ್ನೊಂದು ಸಂಖ್ಯೆ ವೈ ಅಲ್ವಾ, ಅದೆಷ್ಟಿರ್ತದೆ? ಮೂರರಷ್ಟು. ಯಾವುದ್ರದ್ದು? ಇದು ವೈ, ಇನ್ನೊಂದು ಸಂಖ್ಯೆ, ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆ ವೈ ಅಂತ ತಗೊಂಡ್ರೆ ಅದರ ಮೂರರಷ್ಟು ಅಂತ ಹೇಳಿದ್ರೆ ಈ ರೀತಿ 3 ಟೈಮ್ಸ್ ಅಂತ ಹೇಳಿದ್ರೆ 3 ಇಂಟು ವೈ. ಇದು ಈಕ್ವೇಷನ್ ನಂಬರ್ 2. ಇನ್ನು ಸಾಲ್ವ್ ಮಾಡ್ಲಿಕ್ಕಾಗುತ್ತಲ್ವಾ? ಒನ್ ಈಕ್ವೇಷನ್ 1 1 ನೋಡೋಣ.